ಬಾಯಿಗೆ ಬಂದಂಗೆಲ್ಲ ಮಾತಾಡಂಗಿಲ್ಲ, ಅದಕ್ಕೂ ಒಂದು ಕಾನೂನು ಇರ್ತದೆ. ಅವರು ಎಲ್ಲೋ ಒಂದು ಮನೆಯಲ್ಲಿ ಕೂತ್ಕೊಂಡು ಮಾಡ್ತಾರೆ, ಬೀದಿಯಲ್ಲಿ ಬರಲ್ಲ. ನಮ್ಮ ತರ ಬೀದಿಗೆ ಬರ್ಲಿ, ಅವರು ಬೀದಿಯಲ್ಲಿ ಬಂದು ಮಾತಾಡ್ಲಿ, ಜನ ಉತ್ತರ ಕೊಡ್ತಾರೆ. ಇವತ್ತೇನು SIT ತನಿಖೆ ಆಗಿದೆ, ಬಹುಶಃ ಮುಂದಿನ ವಾರದಲ್ಲಿ ಅದರ ವರದಿಯನ್ನು ಕೂಡ ಸರ್ಕಾರ ಮಂಡಿಸಬಹುದು. ಈಗಾಗಲೇ ಸರ್ಕಾರಕ್ಕೂ ಗೊತ್ತಾಗಿದೆ ಇದೇನು ಖಾಲಿ ಪೆಟ್ಟಿಗೆ ಅಂತೇಳಿ ನಾನು ಹೇಳಿಲ್ಲ, DK Shivakumar ಅವರು ಹೇಳಿದ್ದಾರೆ. ಇದು ದೊಡ್ಡ ಷಡ್ಯಂತ್ರ ಅಂತ ಹೇಳತಕ್ಕಂಥ ಮಾತನ್ನು ಕೂಡ ಈಗಾಗಲೇ ಅವರು ಕೂಡ ಹೇಳಿದ್ದಾರೆ. ಅವರ ಕ್ಯಾಬಿನೆಟ್ನ ಸಹೋದ್ಯೋಗಿಗಳು ಕೂಡ ಸಾಕಷ್ಟು ಜನ dharmasthala ದ ಪರವಾಗಿ ಈಗ ನಿಂತ್ಕೊಂಡಿದ್ದಾರೆ. ಮೊದಲೇ ಮಾಡಬೇಕಾಗಿತ್ತ ಕೆಲಸವನ್ನ. ಇವತ್ತು ಯಾರೋ ಒಬ್ಬ ಅನಾಮಿಕ ತೋರಿಸಿದ ಕೊಳೆ ಎಲ್ಲ ಗುಂಡಿ ಆಗಿದ್ರು, ನಾವು ಸುಮ್ಮನೆ ಇದ್ವಿ, ಇರ್ಬೋದೇನೋ ಅದರಲ್ಲಿ, ಯಾಕಂದ್ರೆ ಸತ್ಯಗಳು ಗೊತ್ತಿದ್ರು ನಾವ್ಯಾಕೆ ಮಾತಾಡಬೇಕು ಅಂತೇಳಿ. ಆದ್ರೆ ಈಗ ವಸತಿ ಗೃಹ ಹಿಂದೆ ಅಗಿಬೇಕು ಅಂತಾನೆ, ನಾಳೆ ದೇವಸ್ಥಾನನೂ ಅಗಿಬೇಕು ಅಂತ ಹೇಳ್ತಾರೆ. ಎಲ್ಲಿವರೆಗೂ ಇದ್ರನ್ನ ನಾವು ಸಹಿಸ್ಕೊಂಡು ಸುಮ್ಮನೆ ಇರಬೇಕು? ಇದಕ್ಕೋಸ್ಕರ ಇವತ್ತು ನಾವು ಪ್ರಾರಂಭ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಇಡೀ ರಾಜ್ಯದ ಜನತೆ ಕೂಡ dharmasthala ಕ್ಕೆ ಬರ್ತಾರೆ, dharmasthala ದ ಜೊತೆಯಲ್ಲಿ ಇರ್ತಾರೆ. ಮತ್ತೆ ಎಲ್ಲಿಯವರೆಗೂ ಈ ಷಡ್ಯಂತ್ರ ನಡೀತದೋ ಅಲ್ಲಿವರೆಗೂ ನಮ್ಮ ಕ್ಷೇತ್ರದ ಜನ ನಾವು dharmasthala ಜೊತೆಯಲ್ಲಿ, ಶ್ರೀಗಳ ಜೊತೆಯಲ್ಲಿ ಇರ್ತೀವಿ.
ಸರ್, DK ಅವರು ಇವತ್ತು ಇನ್ನೊಂದು ಮಾತು ಹೇಳಿದ್ದಾರೆ ಸರ್. ಸರ್ ಸರ್ DK ಅವರು ಇನ್ನೊಂದು ಮಾಡಿದ್ದಾರೆ ಸರ್.
ನೋಡ್ರಿ, ನಾವು ರಾಜಕೀಯ ನಾನು ಹೇಳಲೇ ಇಲ್ವಲ್ಲ, DK Shivakumar ಅನ್ನು ಹೊಗಳಿದ್ದೀನಿ ನಾನು. ಯಾಕೆ ಅಂತಂದ್ರೆ ಅಟ್ಲೀಸ್ಟ್ ಕೊನೆಗಾದ್ರೂ ಕೂಡ ನಾವು ಇದೊಂದು ಷಡ್ಯಂತ್ರ ಅಂತೇಳಿ ಒಪ್ಕೊಂಡ್ರಲ್ಲ ಅಂತೇಳಿ. ನಾನು ಮಂಜುನಾಥ ಸ್ವಾಮಿ ಜೊತೆಯಲ್ಲಿ ಇದ್ದೀನಿ ಅಂತೇಳಿ ಯಾವತ್ತು ಹೇಳಿದ್ರು. ಈ ತನಿಖೆ ಮುಗಿದು SIT ಅಧಿಕಾರಿಗಳು ಹೋಗಿ ಅವ್ರು ವರದಿ ಕೊಟ್ಟಿದ್ದಾದ್ಮೇಲೆ ಅವ್ರು ಹೇಳಕ್ ಶುರು ಮಾಡಿದ್ರು. ಅಲ್ಲಿ ಮೊದಲು ಯಾಕೆ ಹೇಳಕ್ ಹೋಗಿಲ್ಲ ಅವರು? ನಾವು ಅದಕ್ಕೆ ಮೊದಲೇ ಹೇಳಿದೀವಲ್ಲ, 10 ದಿನಗಳಿಂದಾನೇ ನಾವು ಇವತ್ತು ಈ ಒಂದು ರ್ಯಾಲಿ ಮಾಡ್ತೀವಿ ಅಂತ ನಾವು ಹೇಳಿರ್ತಕ್ಕಂಥದ್ದು. ಮತ್ತೆ ನಾವು ಯಾವ್ದು BJP ಬ್ಲಾಕ್ ಕಟ್ಕೊಂಡಿಲ್ಲ, BJPಗೆ ಜೈ ಹೇಳಿಲ್ಲ, ನಮ್ಮ ನಾಯಕರಿಗೆಲ್ಲೂ ಜೈ ಹೇಳಿಲ್ಲ. ನಾವು ಮಂಜುನಾಥ ಸ್ವಾಮಿಗೆ ಜೈ ಹೇಳಿದೀವಿ, ಸನಾತನ ಹಿಂದೂ ಧರ್ಮಕ್ಕೆ ಜೈ ಹೇಳಿದೀವಿ, ಈ ತರದ ನಮ್ಮ ಧರ್ಮದ ಪರ ಘೋಷಣೆ ಮಾಡಿದ್ದೀವಿ. ಅವ್ರಿಗೆ ಯಾಕೆ ಅಷ್ಟು ಆತಂಕ ಅಂತ ಹೇಳಿ ಗೊತ್ತಾಗ್ತಾ ಇಲ್ಲ. ಒಂದು, ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ದೇವಸ್ಥಾನಗಳಿಗೆ ಅವ್ರು ರಕ್ಷಣೆ ಕೊಡ್ಲಿ, ನಮ್ಮ ಹಿಂದೂ ಕಾರ್ಯಕರ್ತರಿಗೆ ಅಲ್ಲೇ ಆಗದ ರೀತಿಯಲ್ಲಿ ರಕ್ಷಣೆಯನ್ನು ಕೊಡ್ಲಿ, ಮತಾಂತರವನ್ನ ನಿಲ್ಲಿಸಲಿ, ಗೋಹತ್ಯೆಯನ್ನ ನಿಲ್ಲಿಸಲಿ, ನಮ್ಮ ಪರವಾಗಿ ನಿಂತ್ಕೊಳ್ಳಿ, ಮುಂದಕ್ಕೂ ಅವರೇ ಎಲೆಕ್ಷನ್ ಗೆದ್ಕೊಳ್ಳಿ. ನಮ್ದೇನು ಅಭ್ಯಂತರ ಇಲ್ಲ, ರಾಜಕೀಯ ಏನಿಲ್ಲ ಅದರಲ್ಲಿ. ಛೀಮಾರಿ ಆಗ್ತಾ ಇದ್ದಾರೆ ಈ ಸರ್ಕಾರ. SIT ತನಿಖೆ ಮಾಡಿ ಯಾವನ ಮುಸುಗುದಾರಿ ಅಂತೆ, ಏನ್ ಅವನೇನ್ ದೊಡ್ಡ ಇದ, ಬಟ್ಟೆ ತೆಗೆದು ಎಲ್ಲಾರ್ಗೂ ಮುಖ ಬಿಚ್ಚಿಬಿಟ್ಟು ತನಿಖೆ ಮಾಡುವಂತ, ನಾವು ಮುಖ ಮುಚ್ಕೊಂಡಂತದ್ದು ಏನಿದೆ ಅಂತ. ಭೀಮಾ ಅಂತ ಹೆಸರು ಕಳ್ಳ ಹೆಸರು ಕೊಡ್ತಾರೆ ಅವನು, ಭೀಮಾ ಅಲ್ಲ ಅವನ ಹೆಸರು ಚಿನ್ನಪ್ಪ ಅಂತೇಳಿ ಮೊನ್ನೆ ಅಸೆಂಬ್ಲಿಯಲ್ಲಿ ಕೂಡ ಮಾತಾಡಿದೀನಿ. ಕೊಳ್ಳೇಗಾಲದವನು ಅವನು, ಕನ್ವರ್ಟೆಡ್, 3 ಜನ ಹೆಂಡ್ತೀರವ್ರೆ ಅಂತೇಳಿ ನನಗೆ ಯಾರೋ ಮಾಹಿತಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಇವತ್ತು SIT ಅವರು ಕೂಡ ಅವನ ಹೆಸರನ್ನ ಯಾವ್ದು ಅಂತೇಳಿ ಬಹಿರಂಗ ಮಾಡ್ತಾ ಇಲ್ಲ. ಅಲ್ಲಿ ಯಾವುದೊಬ್ಬ ಅನಾಮಧೇಯ 100 ಹೆಣಗಳನ್ನ ಉಣಿದೀನಿ, ಅತ್ಯಾಚಾರ ಆಗಿರ್ತಕ್ಕಂಥವು, ಕೊಲೆ ಆಗಿರ್ತಕ್ಕಂಥವು ಅಂತೇಳಿ ಈಗ ಹೇಳ್ತಾನಲ್ಲ, ಆವಾಗ ಯಾಕೆ ಹೇಳಿಲ್ಲ? ಆಗ್ಲೇ ಕೊಟ್ಟಿದ್ರೆ ಇನ್ನೊಂದಷ್ಟು ಕೊಲೆ ನಿಲ್ಲಿಸ್ಬಿಡ್ಬೋದಾಗಿತ್ತಲ್ಲ ಇವನು. ಅಂದ್ರೆ ಕೊಲೆ ಮಾಡಿರ್ತಕ್ಕಂಥದ್ದು ಎಷ್ಟು ತಪ್ಪು, ಕೊಲೆ ವಿಚಾರ ಗೊತ್ತಿದ್ರು ಮುಚ್ಚಿಟ್ಟಿರ್ತಕ್ಕಂಥದ್ದು ಅಷ್ಟೇ ಅಪರಾಧ ಆಗ್ತದೆ. ನಾವು ಅದಕ್ಕೆ ಆಗ್ರಹವನ್ನ ಮಾಡ್ತಾ ಇದೀವಿ. SIT ತನಿಖೆ ವರದಿ ಬಂದಾದ್ಮೇಲೆ ಅವನನ್ನ ಫಸ್ಟ್ ವಿಚಾರಣೆ ಮಾಡಿ, ಮಂಕುರು ಪರೀಕ್ಷೆಯನ್ನು ಮಾಡಿ, ಅದರಿಂದ ಯಾರ್ಯಾರವರೇ ಷಡ್ಯಂತ್ರ ಅವರೇ, ಇವತ್ತು ಸೌಜನ್ಯ ಕೇಸ್ ಎಲ್ಲೋ ಹೊರಟೆ ಹೋಯ್ತು ಪಾಪ ಅದ್ಲ ಕಡೆಗೆ, ಆ ಹೆಣ್ಮಗಳು ಬಿಟ್ಟೇ ಬಿಟ್ರು. ಅದರ ನೆಪದಲ್ಲಿ ಇವತ್ತು ನೇರವಾಗಿ ಟಾರ್ಗೆಟ್ dharmasthala ವನ್ನು ಮಾಡಿರ್ತಕ್ಕಂಥದ್ದು, ಹಿಂದೆಯಿಂದ ಮಾಡಿರ್ತಕ್ಕಂಥದ್ರ ಜೊತೆಲಿ ಇನ್ನೊಂದಷ್ಟು ಜನ ಯೂಟ್ಯೂಬರ್ಸು, ಬೇರೆ ಬೇರೆಯವರು ಮತ್ತು ಅಂತಾರಾಷ್ಟ್ರೀಯ ಷಡ್ಯಂತ್ರ ಮತ್ತು ಅವ್ರಿಗೆಲ್ಲ ದುಡ್ಡು ಎಲ್ಲ ಬರ್ತದೆ ಹೊರಗಡೆಯಿಂದ ಕೂಡ. ನಮಗೆ ಆತಂಕ ಇರ್ತಕ್ಕಂಥದ್ದು ಹೊರದೇಶಗಳಿಂದ ಕೂಡ ಇವರಿಗೆ ದುಡ್ಡು ಕೊಟ್ಟಿರ್ಬೋದು ಅಂತೇಳಿ ಎಲ್ಲ ಕೂಡ ತನಿಖೆಯನ್ನು ಮಾಡಬೇಕು ಅಂತೇಳಿ. ಮತ್ತು ಯಾರು ನಮ್ಮ ಬಗ್ಗೆ ಈ ತರ ಮಾತಾಡಿದ್ರೆ ಅವ್ರು ಹೇಳಿರತಕ್ಕಂಥದ್ದು ಏನು, ಯೂಟ್ಯೂಬರ್ಸು dharmasthala ದ ಪರವಾಗಿ ಯಾರೇ ಮಾತಾಡಿದ್ರು, dharmasthala ದ ಪರವಾಗಿ ಯಾರೇ ಮಾತಾಡಿದ್ರು ಅವರ ವೈಯಕ್ತಿಕ ವಿಚಾರಗಳಿಗೆ ನಾವು ಎಂಟ್ರಿ ಆಗ್ತೀವಿ ಅಂತ ಹೇಳ್ತಾರೆ. ಅಂದ್ರೆ dharmasthala ದ ಬಗ್ಗೆ, ನಮ್ಮ ದೇವ್ರ ಬಗ್ಗೆ ನಾವು ಮಾತಾಡಬಾರ್ದ? ಇದು ಅಂದ್ರೆ ಅವರ ಷಡ್ಯಂತ್ರ ಏನು ಅನ್ನೋದು ನೀವು ಯೋಚನೆ ಮಾಡಿ. ನನ್ನ ಬಗ್ಗೆ ಏನು ಮಾತಾಡಿದ್ದಾರೆ, ಅದಕ್ಕೆ ನಾನು ಅಸೆಂಬ್ಲಿಯಲ್ಲಿ ನಾನು ಹಕ್ಕುಚ್ಯುತಿಯನ್ನು ಕೂಡ ಮಂಡಿಸ್ತೀನಿ. ನಾವು ಅಷ್ಟು ಸುಲಭವಾಗಿ ಬಿಡೋರಲ್ಲ. ನಾವು ಕೂಡ 47 ವರ್ಷದಿಂದ ನಾನು ಸಂಘಟನೆಯಲ್ಲಿ ದುಡ್ಕೊಂಡ್ ಬಂದಿರತಕ್ಕಂಥನು, ಅನೇಕ ಹೋರಾಟಗಳನ್ನ ಮಾಡಿದ್ದೀನಿ. ಇಂಥವರೆಲ್ಲ ಈ ನಾಯಿನರಿಗಳಿಗೆಲ್ಲ ಹಂಚ್ಕೊಂಡು ಕುತ್ಕೊಂಡಂಗಿದ್ರೆ ನಾವ್ಯಾಕೆ ಇಲ್ಲಿ ಬರಬೇಕಾಗಿದೆ? ಬಂದಿದ್ದೀವಿ. ಈ ಹೋರಾಟದಲ್ಲಿ ನಾವು ಮುಂದುವರಿಸ್ತೀವಿ ಮತ್ತು ಶ್ರೀ ಕ್ಷೇತ್ರದ ರಕ್ಷಣೆಗೆ ನಾವು ಯಲಹಂಕದ ಭಕ್ತರು ಮತ್ತು ಇಡೀ ರಾಜ್ಯದ ದೇಶದ ಭಕ್ತರು ಖಂಡಿತವಾಗೂ ನಿಲ್ತಾರೆ. ಇವೆಲ್ಲ ಕೂಡ ಬಹಳ ದಿನ ನಾವು ಸಹಿಸಕ್ಕಾಗೋದಿಲ್ಲ. ಇವರೇ ಜನ ಬೀದಿ ಬೀದಿಯಲ್ಲಿ ಹೊಡಿತಾರೆ ಇನ್ನು.